ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel. ಹಂಗೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡತ್ತೇವೆ ನೋಡ್ರಿ. ಲಾಗ ಏನಪ್ಪ ಅಂದ್ರೆ ನಿನ್ನೆನ ರಾತ್ರಿ ಪ್ಲ್ಯಾನ್ ಮಾಡಿದ್ವಿ ಬಿಗ್ ಬಾಸ್ ನೋಡ್ಕೊತ. ನಾಳೆ ಗುರುವಾರ ಐತಿ, ಇಲ್ಲೆಲ್ಲರ ನಿಯರೆಸ್ಟ್ ಇದು ರಾಘವೇಂದ್ರ ಸ್ವಾಮಿ ಟೆಂಪಲ್ ಅದಾವನ ಹೋಗಿ ಬರೋಣ, ರೆಡಿ ಆಗಿ ಜಲ್ದಿ ಅಂತಂದಿದ್ರು. ಸೊ ಹಂಗಾಗಿ ನಾನು ಬೆಳಗ್ಗೆನೇ ಎದ್ದೀನಿ. ಬೆಳಗ್ಗೆ ಅಂದರೂ ಲೇಟಾಗೇ ಹೇಳಕತ್ತೀವಿ, ಇವಾಗ ಸೂಟ್ಯಾಗ ಅದಾರ ಅಂಥೇಳಿ ಎದ್ದೀನಿ. ಇವಾಗ ಎದ್ದ ತಕ್ಷಣ ಮುಖ ತಕ್ಕೊಂಡು ಲಾಗ್ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಇನ್ನೂ ಸಾಹೇಬರು ಎದ್ದಿಲ್ಲ. ನಂದು ಕೆಲಸ ಕಸ ಪರಿಶಿ ಎಲ್ಲ ಮಾಡಿ ಆಮೇಲೆ ಎಬ್ಸಿದ್ರಾಯ್ತು ಆರಾಮಾಗಿ ಅಂಥೇಳಿ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬರ್ರಿ ಈಗ ಸಾಹೇಬರು ಮಲ್ಕೊಂಡಾರ, ಕಸ ಅಷ್ಟು ಹುಡುಗಿ ನಮ್ಮ ಕಿಚನ್ ತೋರಿಸ್ತೀನಿ ಅಂತ. ಕಿಚನ್ ನೋಡ್ರಿ, ನಿನ್ನೆ ಎಲ್ಲ ಆಲ್ಮೋಸ್ಟ್ ಬಾಂಡೆದೆಲ್ಲ ತಿಕ್ಕೊಂಡೀನಿ. ಬಾಂಡೆ ತಿಕ್ಕಿ ಗ್ಯಾಸ್ ಕಟ್ಟಿ ಒರೆಸಿ ಎಲ್ಲ ರೆಡಿ ಮಾಡಿಟ್ಟು ಮಲ್ಕೊಂಡೀನಿ. ಬಾಂಡೆ ಅಂದರೆ ನಮ್ಮ ಇಷ್ಟ ಇಬ್ಬರು ಇರ್ತಾರೆ. ಸೊ ನೋಡ್ರಿ ಇಲ್ಲಿ ಬಾಂಡೆ ಅಷ್ಟು ತಿಕ್ಕೊಂಡೀನಿ. ತಿಕ್ಕೊಂಡ ಗ್ಯಾಸ್ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ನಿನ್ನ ರಾತ್ರಿ ಮಲ್ಕೊಂಡೀನಿ. ಇವಾಗ ಕಸ ಅಷ್ಟು ಹುಡುಗಿ ಪರ್ಸೆ ಅಷ್ಟು ಹುಡ್ಕೊಂಡು ಮುಂದಿನ ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಇಲ್ಲಿ ನೋಡ್ರಿ ಇವ್ರು ಮಲ್ಕೊಂಡಾರ. ನಮ್ಮ ಅಮ್ಮ ನೋಡ್ರಿ ಅವ್ರ ಅಂತ್ಯಕ್ಕೆ ಹೋಗಿ ಹೆಂಗೆ ಮಲ್ಕೊಂಡೈತಿ. ಫುಲ್ ನಿದ್ದೆ ಒಳಗೆ ಅದಾರ, ಎಬ್ಸೋದು ಬೇಡ, ನಾನು ಕೆಲಸ ಮಾಡಿ ಎಬ್ಬಿಸ್ಕೊಂತೀನಿ ರೀ. ನೋಡ್ರಿ ಇವಾಗ ಕಸ ಪರ್ಶಿ ಎಲ್ಲ ಹುಡುಗಿ ರಂಗೋಲಿ ಹಾಕಾಕತ್ತೀನಿ. ರಂಗೋಲಿ ಹಾಕಿ ಸಾಹೇಬ್ರನ್ನ ಎಬ್ಸೋಣ್ರಿ ಇನ್ನು. ಈ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಇಲ್ಲಿ ಜಾಗ ಜಾಸ್ತಿ ಇಲ್ಲ, ಆಲ್ರೆಡಿ ಈ ಥರ ಪೇಂಟ್ಲಿ ರಂಗೋಲಿ ಬರ್ದೀನಿ ನಾನು. ಸೊ ಇವಾಗ ನಾರ್ಮಲಾಗಿ ಒಂದು ಡೈಲಿ ಹಾಕ್ಬೇಕಂತೇಳಿ ಈ ಥರ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ರಂಗೋಲಿ ಎಲ್ಲ ಮುಗಿಸಿ ಹೋಗುನ್ ಬರ್ರಿ ಇನ್ನು ಸಾಹೇಬ್ರನ್ನ ಎಬ್ಸಕ್ಕೆ. ನೋಡ್ರಿ ಈ ಥರ ಆಗೈತಿ. ಇಷ್ಟ ಸುಮ್ಮ ಸಿಂಪಲ್ ಹಾಕ್ತೇನೆ ರೀ, ಯಾಕಂದ್ರೆ ಇಲ್ಲಿ ಹಾಕಕ್ಕೆ ಏನೂ ಜಾಗ ಇಲ್ಲ ಜಾಸ್ತಿ. ಇಲ್ಲೆಲ್ಲ ಇಷ್ಟೇ ಇಷ್ಟು ಜಾಗ ಅಡ್ಡಾಡಕ್ಕೆ ಸುಮ್ಮನೆ ಎಲ್ಲ ತುಳ್ದಾಡ್ತೀವಂತ ಸುಮ್ಮ ಸಿಂಪಲಾಗಿ ಇಲ್ಲಿ ತುಳಸಿ ಗಿಡನೂ ಐತಿ, ತುಳಸಿ ಗಿಡಕ್ಕಾಯ್ತು ಇದಕ್ಕಾಯ್ತು ಅಂತೇಳಿ ಇಷ್ಟು ಸಣ್ಣ ರಂಗೋಲಿ ಹಾಕಿರ್ತೀನಿ ನೋಡ್ರಿ. ಫಸ್ಟೇ ಇಲ್ಲೇನು ಮಾಡೀನಿ, ಪೇಂಟಿಲೆ ಎಲ್ಲ ಬರೆದು ಬಿಟ್ಟೀನಿ ಒಂದ್ಸಲ. ಇಲ್ಲಿ ನೋಡ್ರಿ ಇಲ್ಲೆಲ್ಲ ಬರೆದು ಬಿಟ್ಟೀನಿ ಹೊಸ್ಲಿ ಮ್ಯಾಗ. ಇದು ಸುಮ್ಮ ಟೆಂಪ್ರರಿ ಈ ಥರ ಹಾಕ್ತೀನಿ. ಬರ್ರಿ ಇನ್ನು ಸಾಹೇಬ್ರನ್ನ ಎಬ್ಸೋಣ ರೀ. ಈ ಕಡೆ ನೋಡಿಲ್ಲಿ ಹೇಳ್ರಿ, ಗುಡಿಗೆ ಹೋಗೋಣ ಅಂದಿದ್ರು. ಟೈಮ್ 8:30 ಆಗೈತಿ. ಇನ್ನೂ ಇದಾಗಿಲ್ಲ, ಟೈಮ್ ಆಗಿಲ್ಲ, ಟೈಮ್ ಆಗಿಲ್ಲ.
ಟೈಮ್ ಆಗೈತಿ.
ಬಿಸಿಲು ನೋಡಲ್ಲಿ ಹೊರಗೆ, ಸೂರ್ಯ ಎಲ್ಲಿಗೆ ಬಂದು ಇದನ್ನ ಮಾಡತೈತಿ.
ಹಂಗೆಲ್ಲ ಸೂರ್ಯದಲ್ಲಿ ಕಾಣೋಲ್ಲ.
ಅಲ್ಲಿ ನೋಡು, ಕಣ್ ತೆರ್ದ ಕಣ್ಣು ನೋಡು, ಅದು ನೋಡಲ್ಲಿ. ಹೇ ಅಮ್ಮು, ಏನಿದೆ ನಿನ್ನ ಅವತಾರ?
ಬರೇ ಹಚ್ಚಿ ಇರ್ತೈತೆ.
ಹಾಂ ಹೇಳರಿ.
ಒಂದು 5 ನಿಮಿಷ ಪ್ಲೀಸ್.
ಹಾಂ, 10 ನಿಮಿಷ ಬರೇ ಹಿಂಗೆ ಹೇಳ್ತೀನಿ, 5 ನಿಮಿಷ 10 ನಿಮಿಷ ಅಂತ
10 ನಿಮಿಷ. 10 ನಿಮಿಷ, 10 ನಿಮಿಷ, 10 ನಿಮಿಷ ಬಿಟ್ಟೆ ಬಸ್.
ಹೇಳು.
ಪ್ಲೀಸ್.
ರೆಡಿ ಆಗೋರಾಗ ಟೈಮ್ ಆಕೈತಿ ಹೇಳು. ಇಲ್ಲಿ ಜಲ್ದಿ ಗುಡಿ ಇದಾಗ್ತಾವ ಇಲ್ಲ.
ಅಯ್ಯಪ್ಪ ತಂದೆ ಭಗವಂತ.
ಹ್ಞೂ
5 ನಿಮಿಷ, 5 ನಿಮಿಷ ಬಿಡು ಮಾರ, ಪ್ಲೀಸ್.
ನೀ ಬರೇ 5 ನಿಮಿಷ 10 ನಿಮಿಷ ಅನ್ಬೇಡ, ಎದ್ದೇಳು.
Please please please.
ನೋಡ್ರಿ, ಇನ್ನೂ 5 ನಿಮಿಷ ಅಂತ 5 ನಿಮಿಷ ಬಿಟ್ಟು ಎಬ್ಬಿಸ್ತೀನಿ. ಎಬ್ಬಿಸಿ ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀವಿ. ಹೇಳ್ರಿ ಈಗ ಹಿಡಿ ಬಿಸಿನೀರು ಅಂದೆಲ್ಲ ತಂದೀನಿ, ಹೇಳ್ರಿ. ಹೇಳಿ ಈಗಾರ ತಗೋ ನೀರು ಕುಡಿ ಹೇಳ್ರಿ. ನೋಡ್ರಿ, ಬೆಳಗ್ಗೆ ಇಬ್ರಿಗೆ ಒಂದೊಂದು ಚಲ್ತಿ,
ಸಾರಿ.
ಇಬ್ರಿಗೆ ಒಂದೊಂದು ಗ್ಲಾಸ್ ನೀರು ಕಾಸ್ಕೊಂಬಂದಿನಿ. ಇವ್ರೀಗ ಹೇಳು ಮರೆ, ಕೈ ಮತ್ತೆ ಅಲ್ಲೇ ಇಡ್ತಾನೆ. ಗುಡ್ ಮಾರ್ನಿಂಗ್ ಹೇಳ್ರಿ ಎಲ್ಲರಿಗೆ. ಅಯ್ಯ ಅಯ್ಯ ಕತಿಯ ದಿನ ಮಾಡುವಂಗೆ ಮಾಡಬೇಡ, ವಿಡಿಯೋ ಚಾಲೂ ಮಾಡೀನಿಲ್ಲ ಇವತ್ತು ಕಂತ.
Good morning, good morning.
ಜೋರಾಗಿ ಮಾತಾಡಿ, ನಿಮ್ಮ ಕಡೆ ಮೈಕಿಲ್ಲ.
ಯಪ್ಪ ಬರೀ ಹಾಕೋದು ಎಲ್ಲ ತೋರಿಸ್ತಾ ಇದ್ದೀನಿ.
ಇದೆಲ್ಲ ತೋರಿಸ್ಬೇಕಲ್ಲ ಹಿಡಿ. ಬರ್ರಿ ಬಿಸಿನೀರು ಕುಡಿಯೋನು. ಬಿಸಿನೀರು ಕುಡ್ಕೊಂತ ನಂದು ಗಂಟ್ಲು ಕೊರ ಕೊರ ಮಾಡತೈತಿ. ಇನ್ನು ಆಕಳು ಸೂದ್ರಾಗ ಅದಾರ ನೋಡ್ರಿ ಅವರು. ಹೋ
ಸೂಟೆ ಇದ್ದಾಗ ತಣ್ಣಗೆ ಒಂದು
ಎಷ್ಟಕ್ಕೆ 9 ಆಗೈತಿ, ಈಗ ತಿರುಗಿ 8:30 ಆಗೈತಿ, 8:30 ಮ್ಯಾಗ.
ಏನು ಹಂಗೆ ಸೂಟೆ ಇದ್ದಾಗ ಅಷ್ಟೇ ನೀನು.
ತಣ್ಣಗೆ ಮಕ್ಕೊಳಕ್ ಬಿಡೋಲ್ಲ ಅಂತ ಅಂತ.
ಇಲ್ಲ ಇಲ್ಲ, ನಾನು ಮಲ್ಕೊಂಡು ಏನೋ ತಿಳಕ್ ಬಂದೆ. ನೋಡ್ರಿ, ಬೆಳಿಗ್ಗೆ ಎದ್ದ ಕೂಡಲೇ ಪೂಜೆ ಸ್ಟಾರ್ಟ್ ಮಾಡಿದಳು. ತಾಯಿ ಎದ್ದು ಎಲ್ಲ ರೆಡಿಯಾಗಿ ಫಸ್ಟ್ ಕ್ಲಾಸ್ ದೇವ್ರ ಪೂಜೆ ಮಾಡಕತ್ತಾಳ. ಬಟ್ ನಾವೇನೂ ರೆಡಿ ಆಗಿಲ್ಲ. ಹೌದಾ? ಕಲರ್ ಕಲರ್ ಗುಡಿಯೊಳಗೆ ತಾನು ಕಲರ್ ಕಲರ್ ಆಗಿಬಿಟ್ಟಾಳೆ. ನಾವು ನೋಡಿದ್ರೆ ಏನು ಹಿಂಗೆ ಇದೀವಿ. ನನಗೆ ಚಹಾ ಕುಡಿಬೇಕನ್ನಿಸ್ತು, ಅದಕ್ಕೆ ನಾನು ಚಹಾ ಇಟ್ಟಿದ್ದೀನಿ, ಆಕೆ ಪೂಜೆ ಮಾಡಕತ್ತಾಳ. ಈಗ ಚಾ ಮಾಡಿ ಈ ಕಡೆ ಹಾಲಿಟ್ಟಾಳ, ಈ ಕಡೆ ನಾನು ಚಾ ಇಟ್ಟೀನಿ. ಕುಡ್ಕೊಂಡ ಫಟಾಫಟ ಫ್ರೆಶ್ ಅಪ್ ಆಗಿ ಆಮೇಲೆ ಗುಡಿಗೆ ಬರೋಣ. ಇಲ್ಲೇ ನೋಡತ್ತಾಳೆ ಈಕಿ. ಜೀವನ ಇಲ್ಲೇ ಐತಲ್ಲ. ಹಾಂ,
ಅಲ್ಲಿ ಇದನ್ನ ಹಾಕಿ ಬಂದೆ, ಪತ್ರೆ.
ಏನು ಹಾಕಿ ಬಂದು
ಪತ್ರೆ ಒಂದು ಹಾಕಿ ಬಂದೆ.
ನೋಡ್ರಿ, ನಮ್ಮಮ್ಮ ಯಾವ ರೀತಿ ಪೂಜೆ ಮಾಡಕತ್ತಾಳ. ಬೆಳಿಗ್ಗೆ ಎದ್ದ ಕೂಡಲೇ ಫಸ್ಟ್ ಮಾಡೋದು ಅದ ಕೆಲಸ ಆಕಿ. ಆಕೆ ಪೂಜೆ ಮಾಡಲಿ, ನಾವು ಚಹಾ ಮಾಡ್ಕೊತೀವಿ, ಕುಡ್ಕೊಂತ ಮಾತಾಡೋಣ ಅಂತ. ನೋಡ್ರಿ, ಚಹಾ ಕುಡ್ಕೋತ ಒಂದು ಹಾಡು ಹಾಡ್ಬೇಕಂತೇಳಿ ನಾನು ಟ್ರೈ ಮಾಡತ್ತೀನಿ. ಹೆಂಗೈತೆ ಅಂತ ಹೇಳ್ರಿ. ದನಿ ಸರಿ ಇಲ್ಲ, ಆದರೂ ಅಡ್ಜಸ್ಟ್ ಮಾಡಿಕೊಡ್ರಿ.
ಹಾ ಹಾ.
ಎಲ್ಲೈತದ? ಈಗ ಬರತ್ತದ ಬಹುಶಃ.
ಫಸ್ಟ್ ಇಂತ ಮಾಡ್ರಲ್ಲ.
ಎಲ್ಲಿ ಬಾ ಬೇಡ, ಅದೊಂದು ನುಡಿ ಹಾಡೋದು.
ಅದೊಂದ ಐತಿ.
ಬರತ್ರಿ ಈಗ.
ವಿಡಿಯೋ ಹಂಗ ರನ್ನಿಂಗ್ದಾಗ ಐತಿ.
ರನ್ನಿಂಗ್ ಇರಲಿಲ್ಲ, ಅದ್ರಾಗ ಏನೈತಿ?
ಇದು ನೋಡ್ರಿ ಎಷ್ಟು ಮಾಡತೈತಿ ನಮ್ಮ ಅಮ್ಮು. ಸೀರೆ ಉಟ್ಕೊಂಡಿಲ್ಲ ಉಟ್ಕೊಂಡಿಲ್ಲ ಫುಲ್ ಬರ.
ಹೇಳಿ. ಹಾಡನ ಬರೋತ್ ನೋಡ್ರಿ ನಾನು ಹಾಡ್ಬೇಕಂದ್ರೆ. ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ, ನನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ, ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಕ್ಷಮಿಸು ಬಾ, ಒಮ್ಮೆ ಕ್ಷಮಿಸು ಬಾ, ನೀ ತಾನೇ ನನ್ನ ಜೀವ ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ಭಾಷೆ. ನನ್ನ ಜೀವ ಎಂದು ಕಂಡ ಕನಸು ಅದೇ ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ನಮ್ಮ ಹಾಡ ಹೆಂಗೈತೆ ಅಂತೇಳಿ ದನಿ ಬಿತ್ತು ನೋಡ್ರಿ ನಂದು.
ಚಾ ಕುಡಿ ಯವ್ವ.
ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಸದ್ಯಕ್ಕೆ ಈಗ ಚಹಾ ಕುಡಿಯೋ ಬರ್ರಿ ಎಲ್ಲರು. ನೀವು ವಿಡಿಯೋ ಕಟ್ ಮಾಡಿರಿ. ನೋಡ್ರಿ, ಫೈನಲಿ ನಮ್ಮ ಅಮ್ಮ ಪೂಜೆ ಮುಗಿಸ್ಬಿಟ್ಲು. ಓಂ ಶ್ರೀ ಸಾಯಿ ಬಾಬಾಯ ನಮಃ.
ಮಗು, ನಿನ್ನ ಭಕ್ತಿಗೆ ಒಲಿದಿದ್ದೇನೆ, ನಿನಗೆ ಏನು ವರ ಬೇಕು ಕೇಳು, ಕರುಣಿಸುತ್ತೇನೆ. ಮಗು, ಮೂಗು ವಿಸ್ಮಿತಳಾಗಿಬಿಟ್ಟಿಯೇ. ನಾನು ಇವತ್ತೇ ಬಂದಿದ್ದೇನೆ, ನೀನು ಇವತ್ತೇ ಮೌನ ವ್ರತ ತಾಳಬೇಕೆ? ಮೌನ ವ್ರತದಲ್ಲಿದ್ದೀಯೇ ಮಗು ನೀನು? ನೋಡ್ರಿ, ಎಲ್ಲ ಮಂಗಳಾರತಿ ಎಲ್ಲ ಮುಗೀತು. ಇದುವರ ಆಟಕ್ಕೆ ಆಟ ಬಿದ್ದು ಬಿದ್ದು ಫುಲ್ಲ. ನಮ್ಮಮ್ಮ ತೊಗೊಂಬಂದ್ಬಿಟ್ಲು. ಇದು ನಮ್ಮ ಸ್ವಲ್ಪ ಹಿಡಿದಕ್ಕು.
ನಿಮ್ಗೊಂದು ಚಿಂತೆನೆ.
ಹಾಂ, ಚಂದ ಶಾಣೆ ಆಗ್ಬೇಕು ಯಾವ ನೀನು.
ಹ್ಞೂ, ಇನ್ನೊಂದಿಟ್ಟು ಆಟ ಜಿಗಿದಾಡಿ ಎಲ್ಲರನ್ನೂ ಕರ್ಕೊಂತ ಅಡ್ಡಾಡಂತೆ.
ಹ್ಞೂ, ಓಕೆ,
ತಗೋರಿ ಎಲ್ಲರೂ ನೀವು ಆರ್ತಿ.
ಎಲ್ಲರಿಗೆ ಒಳ್ಳೇದನ್ನು ಮಾಡಪ್ಪ ದೇವ್ರೆ.
ನೋಡ್ರಿ, ನಾ ಸೀರೆ ಉಟ್ಕೊಂಡಿನಿ ಅಂತ ಹೇಳಿ ಅದ ಕಲರ್ ಮ್ಯಾಚಿಂಗ್ ಇರಲಿ ಅಂತ ಈ ಡ್ರೆಸ್ ಐರನ್ ಹೊಡೆದಿರ್ಲಿಲ್ಲ. ಐರನ್ ಹೊಡ್ಕೊಂಡು ರೆಡಿ ಹಾಕತ್ತಾರ. ಒಂದು 45 ನಿಮಿಷ ಆತ್ರಿ ನಾನು ಪೂಜೆ ಏನಿಲ್ಲ ಅಂದ್ರೂ. ನೋಡ್ರಿ, ಫೈನಲ್ ಆಗಿ ಪೂಜೆ ಎಲ್ಲ ಮುಗೀತು. ಇನ್ನು ಹೋಗುಣ್ರಿ ರೆಡಿಯಾಗಿ. ನೋಡ್ರಿ, ಇವತ್ತು ಗುರುವಾರ, ಹಂಗಾಗಿ ಇಷ್ಟೆಲ್ಲ ಆಗೈತೆ ನೋಡ್ರಿ. ಬಡ ಬಡ ಮಾಡ್ರಿ, ಹೋಗಿ ಬರ್ಬಾರ್ದ, ಲೇಟ್ ಆಕೈತಿ.
ಬಡ ಬಡ ಮಾಡ್ರಿ ಅಂತ ನೀ ಮಾಡ್ಬೇಕಿದಾನ ಆ್ಯಕ್ಚುಲಿ.
ಏನಾಗಲ್ಲ, ನಿಮ್ಮ ಹಂಗೆ ನೀವು ಇಸ್ತ್ರಿ ಹೊಡ್ಕೊಂಡ್ರೆ.
ಅದಿ ಇದು ನೋಡ್ತೈತಿ.
ಸ್ವಲ್ಪ ಸೆಲ್ಫ್ ಮಾಡ್ಕೊಂಡ್ರೆ ಏನಾಗಂಗಿಲ್ಲ.
ಹ್ಞೂ,
<laughs> ಏನಾಗಂಗಿಲ್ಲ.
ಸ್ವಲ್ಪ ಮಾಡ್ಕೊಂಡ್ರೆ ಏನಿರಂಗಿಲ್ಲ. ಯಾರ್ಯಾರು ಸ್ವಲ್ಪ ಮಾಡ್ಕೋತೀರಿ ನೀವು ಕಮೆಂಟ್ ಮಾಡ್ರಿ.
ನಮ್ಮ ಅಮ್ಮಗಂತೂ ಇವತ್ತ ಎಷ್ಟು ಹತ್ತೈತಿ ಇದಕ್ಕೆ ಚೆಲ್ಲಾಟ, ಅಷ್ಟು ಚೆಲ್ಲಾಟ ತೆಗ್ದೈತಿ ನೋಡ್ರಿ ಅದು.
ಯಾಕಂದ್ರೆ ಆಕಿ ಇವತ್ತು ಆ ಸೀರೆ ಉಟ್ಕೊಂಡ್ರೆ ನಾವು ಅದೇ ಥರ ಮ್ಯಾಚಿಂಗ್ ಹಾಕೊಂಡ್ರೆ ಅಷ್ಟೇ ಫುಲ್ ಹೊಂದಲ್ಲ, ಸ್ವಲ್ಪ ಬರೋ ಒಂದು ಸ್ವಲ್ಪ 50% ಮ್ಯಾಚ್ ಆಗ್ಬೇಕಂತೇಳಿ ಇದನ್ನ ಶರ್ಟ್ ಹಾಕೊಳತ್ತೇನ್ರಿ ನಾನು.
ಸ್ವಲ್ಪ ಒಂದು ಅದಕ್ಕೆ ಅದು ಕೆಂಪು ಐತಿ, ಇದು ಪಿಂಕ್ ಐತಿ.
ಹಾಂ, ಕೆಂಪ ಪಿಂಕ್
ಅಮ್ಮ ಹಿಡಿ.
ಇದಕ್ಕೊಂದು ಅಂಕಿ ಅಂತೀನಿ.
ಅದೇನು ಅಂಗಡಿ ಹಾಕೋತೈತೆ ಅಂತ ಹೇಳ ನೋಡ್ರಿ ಎಷ್ಟು
ನೋಡ್ರಿ, ಫೈನಲಿ ನಾವು ರೆಡಿ ಆದೀವಿ. ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿವ ಅಂತೇಳಿ ಅನ್ಕೊಂತೀವಿ, ಆಗಿವೋ ಇಲ್ಲ ಗೊತ್ತಿಲ್ಲ.
ಆಗಿಲ್ಲ, ಬಟ್ ಆದ್ರೂ ಒಂದು ಸ್ವಲ್ಪ.
ಸ್ವಲ್ಪ ಆಕಿಂದ ಸೀರೆ ಸ್ವಲ್ಪ ಜಾಸ್ತಿ ಡಾರ್ಕ್ ಐತಿ,
ನಂದು ಪಿಂಕ್ ಐತಿ ಕಲರ್, ನಿಂದು ರೆಡ್ ಒಳಗೈತಿ.
ಪಿಂಕ್ ಐತಿ, ಅದ್ರಾಗ ಸ್ವಲ್ಪ ಕಲರ್ ಎದ್ದು ಕಾಣ್ತೈತಿ. ನಮ್ದು ಸ್ವಲ್ಪ ಮೊದಲು ನಮ್ಮದು ಹಿಂಗೆ ಐತಿ ಕಲರ, ಬಟ್ ಒಗದು ಒಗದು ಏನಾಗ್ಬಿಟ್ಟೈತೆ ಕಲರ್ ಹೋಗ್ಬಿಟ್ಟೈತಿ. ಯಾಕಂದ್ರೆ ನಮ್ಮ ಶರ್ಟ್ ಭಾಳ ಸಣ್ಣ ಇರ್ತವಲ್ಲ, ಹಿಂಗಾಗಿ ಜಾಸ್ತಿ ಸಾಬೂನು ಪುಡಿ ಇದ್ದು ತಿಕ್ಕಿ ಎಲ್ಲ ಕಲರ್ ಕಳಿಸ್ಬಿಡ್ತಾರೆ ಇವ್ರು. ನಮ್ಮ ಸೀರೆ ಅಷ್ಟೇ ಭಾಳ ಕೇರ್ಫುಲಿ ಅವ್ರು ವಾಶ್ ಮಾಡ್ತಾರೆ, ಅದಕ್ಕೆ ನಮ್ಮ ಕಲರ್ ಹಿಂಗೈತೆ, ಅವ್ರ ಕಲರ್ ಹಂಗೈತಿ.
ಹಂಗೇನಿಲ್ಲ ರೀ.
ಹೆಂಗೈತೆ ನೋಡ್ರಿ ಲುಕ್ ಇಬ್ಬರದು. ಇಬ್ಬರು ಕೂಡಿ ಈಗ ಶ್ರೀ ರಾಘವೇಂದ್ರ ಸ್ವಾಮಿಯವರ ಟೆಂಪಲನ್ನು ಪತ್ತೆ ಹಚ್ಚೋಣ. ಹಚ್ಚಿಬಿಟ್ಟ ದರ್ಶನ ಮಾಡ್ಕೊಳ್ಳೋಣ. ನಿಮಗೂ ದರ್ಶನ ಮಾಡಿಸ್ತೀವಿ ಒಳಗಡೆ ಅವಕಾಶ ಇದ್ದರೆ, ಇಲ್ಲಾಂದ್ರೆ ಹೊರಗಿಂದ್ರ ನಿಮಗೆ ಟೆಂಪಲ್ ತೋರಿಸ್ತೀವಿ.
ಇರ್ಬೋದು, ಇಲ್ಲೇನು ಅಷ್ಟು ಇದು ಇರಲ್ಲ ಅನ್ಸುತ್ತೆ.
ಆದ್ರೆ ಈ ತಿಂಗಳದಾಗ ಒಂದ್ಸಲ ನಮ್ಮ ಜ್ಯೋತಿ ಅದು ಬಂದ್ರಂದ್ರೆ ಶ್ರೀ ಡೈರೆಕ್ಟ್ ನಾವು ರಾಘವೇಂದ್ರ ಟೆಂಪಲ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕೀವಿ.
ಮಂತ್ರಾಲಯ ಹೋಗ್ಬೇಕಂತ ಪ್ಲ್ಯಾನ್ ಐತಿ.
ಯಾಕೆ ನಾವು ಅವ್ರು ಬಂದ ಮೇಲೆ ಹೋಗ್ಬೇಕಂತೀವಂದ್ರೆ, ಇಲ್ಲ ಐತೆ ನೋಡ್ರಿ, ಇದು ಉಪವಾಸ ಬೀಳ್ತೈತೆ ಅಂತ ಹೇಳಿ. ಬೆಕ್ಕ ನಾವು ಹೋದ್ವಿ ಅಂದ್ರೆ ಮತ್ತು ಸುಮ್ಮನೆ ಅದಕ್ಕೆ ಊಟದ ವ್ಯವಸ್ಥೆ ಆಗೋದಿಲ್ಲ ಅಂತೇಳಿ
ಮತ್ತು ಇಲ್ಲಿ ಒಂದು ಪ್ರಾಣಿನ ಮರಗಿಸಿ ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡೋದು ಉಪಯೋಗ ಇಲ್ಲ ಅಂತ.
ಒಳ್ಳೇದಲ್ಲ. ಅದಕ್ಕೆ ಭಾಳ ಪ್ರೀತಿಯಿಂದ ಸಾಕಾಕತ್ತೀವಿ ಅದನ್ನು.
ಸುಗುಡ್ಸಕತ್ ನೋಡು, ಆಗಲೇ ನಾವು ಪೂಜೆ ಮಾಡುವಾಗ ಎಷ್ಟು ಇದು ಮಾಡತ್ತಿತ್ತು.
ಅದಕ್ಕೆ ಅದ್ರ ಸಂಬಂಧ ನಾವು ಏನು ಮಾಡ್ತೀವಿ, ಸ್ವಲ್ಪ ದೇವ್ರಿಗೆ ಹೋದ್ ಡಿಲೇ ಮಾಡತ್ತೀವಿ. ಬರ್ರಿ ಈಗ ಹೋಗ್ತಾ ರಾಘವೇಂದ್ರ ಟೆಂಪಲ್ ನಿಮಗೆ ತೋರಿಸ್ತೀವಿ ಹೆಂಗೈತಿ ಅಲ್ಲಿ ಐತಿ. ಮತ್ತೆ ಹಚ್ಚಿದೇವಿ ರೀ ನಾವು ಇಲ್ಲಿಂದ 7 ಕಿಲೋಮೀಟ್ರ್ ಅಲ್ಲ, 7.1 ಕಿಲೋಮೀಟ್ರ್ ದೂರದಾಗ ಶ್ರೀ ರಾಘವೇಂದ್ರ ಮಠ ಐತೆ ಅಂತ ಸಣ್ಣದ.
7.1.
ಹೋಗಿ ಅಲ್ಲಿ ದರ್ಶನ ಮಾಡ್ಕೊಳ್ಳೋಣ. ದರ್ಶನ ಮಾಡ್ಕೊಂಡು ಅಲ್ಲಿ ಹೆಂಗೆ ಹೆಂಗೈತಿ ಏನೇನು ಅಂತೇಳಿ ನಾವು ನೋಡ್ತೀವಿ, ನಿಮಗೂ ತೋರಿಸ್ತೀವಿ. ಬರ್ರಿ ಹೋಗೋಣ.
ಹ್ಞೂ.
ರೆಡಿ? ನೀನು ಆಮೇಲೆ ಮ್ಯಾಗ ಕೆಳಗ ರೈಟ್ ಲೆಫ್ಟ್ ಅನ್ಬಾರ್ದು ನೋಡು, ಕರೆಕ್ಟ್ ಹೇಳು.
ಇಲ್ಲ ಇಲ್ಲ, ಕರೆಕ್ಟ್.
ಯಾಕಂದ್ರೆ ಈಕಿ ಹೋಗ್ತಾ ಏನು ಮಾಡ್ಬಿಡ್ತಾಳ್ರಿ, ಅದು ಎಲ್ಲರ ಸೈಡ್ ಇರ್ತೈತಿ, ಮ್ಯಾಗ ಅಂದ್ಬಿಡ್ತಾಳ ಮ್ಯಾಗ. ಅದಕ್ಕೆ ಹಿಂಗೆ ಮ್ಯಾಪ್ ತಪ್ಪದು ಭಾಳ ಈಕಿ.
ಹಾಂ.
ಹೋಗೋಣ ಬರ್ರಿ, ರೆಡಿ ನೋಡ್ರಿ. ಫೈನಲಿ ಹೂವನು ತೊಗೊಂಡಿವಿ ನಾವು. ನಮ್ಮ ಮೇಡಮ್ ಅವರು ತಿರುಗಿಲ್ಲ ಅವನು, ತಾನು ಹೂವು ಇಟ್ಕೊಂಡು ನಾವು ಹೂವು ತೊಗೊಂಡಿವಿ. ತೋರ್ಸೋಣ ಅವನು ಹಾಕು ಕ್ಯಾರಿ ಬ್ಯಾಗ್ ಹಾಕು. ಈಗ ಗುಡಿಗೆ ಹೂವು ಎಲ್ಲಾರ ಹೋದ್ರೆ ಸರಿ ಕಾಣೋದಿಲ್ಲ, ಅದಕ್ಕೆ ಹೂವು ತೊಗೊಂಡು ಹೋಗ್ಬೇಕಂತೇಳಿ. ಇನ್ನ ಗುಡಿ ನೋಡಿಲ್ಲ ನಾವು ಹೆಂಗೈತೆ ಅಂತೇಳಿ. ಬಟ್ ಫೈನಲಿ ದೇವರಿಗೆ ಹೂವು ಎಲ್ಲಾರು ಹೋಗೋದು ಬ್ಯಾಡ್ರಿ ಅಂತಂದು ತೊಗೊಂಡು ಹೋಗೋಣ ಅಂತೇಳಿ ಬಂದು ಹೂವು ಎಲ್ಲ ತೊಗೊಂಡಿವಿ ನೋಡ್ರಿ. ಬರ್ರಿ, ಇನ್ನ ಗುಡಿ ತೋರಿಸ್ತೀವಿ ನಿಮ್ಗೆ ನಾವು. ಬೈ ಆತ ಆಯ್ತಾರಲ್ಲ. ಫೈನಲಿ ನಾವು ಶ್ರೀ ರಾಘವೇಂದ್ರ ಟೆಂಪಲ್ಗೆ ಬಂದೀವಿ.
ಈ ಗುಡಿಗೆ ಬಂದ್ವಿ.
ಮಠ ಹೆಂಗೈತೆ ನಿಮ್ಗೆ ತೋರಿಸ್ತೀನಿ.
ಜೋರಾಗಿ ಮಾತಾಡ.
ಅಲ್ಲಿ ಹೆಂಗೆ ಕಾಣ್ತಿರ್ಬೋದ ನೋಡ್ರಿ, ಅಲ್ಲಿ ಮಠ ಹೆಂಗೈತಿ. ಈ ರೀತಿ ಫುಲ್ ಪ್ಲೇಸ್ ಐತಿ.
ಇಲ್ಲೊಂದು ಯಾವ ಗುಡಿ ಐತಿ ಇದು?
ಹಾಂ, ಇಲ್ಲಿ ಐತಿ ನೋಡ್ರಿ ಇದು. ನಾವು ಇರೋ ಜಾಗದಿಂದ ಒಂದು 7-7.5 ಕಿಲೋಮೀಟ್ರ್ ಆಗತ್ತೆ ರೀ ಇದು.
ಇಲ್ಲೊಂದು ಐತಿ ಗುಡಿ, ಯಾವ್ದೋ ಜಗನ್ನಾಥ ಟೆಂಪಲ್ ಅಂತ.
ಇಲ್ಲೊಂದು ಗುಡಿ ಐತಿ ಯಾವುದೋ ಇದು ಜಗನ್ನಾಥ ಟೆಂಪಲ್ ಅಂತಿದೆ, ಅದೊಂದು ಇದು ರಾಘವೇಂದ್ರ ಟೆಂಪಲ್. ಒಳಗಡೆ ಹೋಗಿ ತೋರಿಸ್ತೀವಿ ಹೆಂಗೆ ಹೆಂಗಿದೆ ಅಂತೇಳಿ. ನಮ್ಮಮ್ಮ ನಡ್ಯಾಕತ್ತಾಳೆ ಈಗ. ನಮ್ಮ ಸಮೀಪದಾಗಿರುವಂಥ ಶ್ರೀ ರಾಘವೇಂದ್ರ ಮಠ ನೋಡ್ರಿ ಇದು. ಇದ್ರೊಳಗೆ ಈ ರೀತಿ ಐತಿದ, ಎಲ್ಲ ಕೌಂಟರ ಎಲ್ಲ ಇದ್ರಾಗ ಐತಿ. ನನಗನ್ಕೆ ಭಾಳ ಇಷ್ಟ ಆಯಿತು. ನಮ್ಮ ಮೇಡಮ್ ಅವ್ರು ಧ್ಯಾನ ಕೂತ್ಬಿಟ್ಟಿದ್ರು ಕೆಳಗಡೆ. ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೋರಿಸಿದ್ದೀನಿ. ಬಾಕಿ ಒಳಗೆ ಜಾಸ್ತಿ ಅಲೌಡ್ ಇರಲಿಲ್ಲ, ಸುಮ್ಮನೆ ರಿಕ್ವೆಸ್ಟ್ ಮಾಡಿ ತೋರಿಸಿದೆ ನಾನು. ಎಲ್ಲರೂ ದರ್ಶನ ಮಾಡಿಕೊಡ್ರಿ ರಾಘವೇಂದ್ರ ಸ್ವಾಮೀಜಿ ಅವ್ರದ್ದು. ಬಾಕಿ ನಮ್ಮ ಮೇಡಮ್ ಇಲ್ಲಿ ಕುಂತಾರ ನೋಡ್ರಿ, ಈಗ ಈ ರೀತಿ ಕುಂತಾರ. ಈ ರೀತಿ ಟೆಂಪಲ್ ಐತಿ ನೋಡ್ರಿ ಇದು. ಬರ್ರಿ ಮುಂದೆ ಹೋಗೋಣ. ಈಗ ಟೆಂಪಲ್ ತೋರಿಸಿದ್ವಿ ನಾವು, ನೋಡಿದ್ರೆ ಅನ್ಕೊಂತೀನಿ. ಒಳಗಡೆ ಜಾಸ್ತಿ ದೊಡ್ಡದಿಲ್ಲ, ಅಷ್ಟ ಗುಡಿ ಅಷ್ಟ ಮೇನ್ ಇದು ಐತಿ. ಹೊರಗಡೆ ಮಾತ್ರ ಸ್ವಲ್ಪ ಬಿಲ್ಡಿಂಗ್ ದೊಡ್ಡದೈತಿ. ಬಹುಶಃ ಅವ್ರು ಇಲ್ಲೇ ಇದ್ರಾಗ ಮಲ್ಕೋತಾರ ಅನ್ಸತ್ತ.
ಅವ್ರೆಲ್ಲಾರು ಇಲ್ಲೇ ಇರ್ಬೇಕು, ಮನಿ ಎಲ್ಲ ಐತಿ ಇಲ್ಲಿ.
ಅಡುಗೆ ಮಾಡೋದು ಹಿಡ್ಕೊಂಡ, ದಾಸೋಹ ಹಿಡ್ಕೊಂಡ, ಗುಡಿ ಎಲ್ಲ ಒಳಗೆ ಐತಿ, ಕೌಂಟ್ರ ಎಲ್ಲ ಎಲ್ಲ ಒಳಗಡೆ ಐತಿ ಇದ್ರಾಗ. ನಮಗಂದ್ರೆ ಹೇಳ್ಬೇಕಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ.
ಪಾಸಿಟಿವ್ ಎನರ್ಜಿ ಬಂತು ಇವತ್ತ.
ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿದಂಗೆ ಭಾಳ ಖುಷಿ ಆಯಿತು. ಅದ್ರಾಗ ಇನ್ನೂ ಒಂದು ಹೇಳ್ಬೇಕಪ್ಪ ಅಂತಂದ್ರೆ, ಎಲ್ಲ ಅದ್ರಾಗ ಇರೋರೆಲ್ಲರೂ ಕನ್ನಡದವ್ರು, ಎಲ್ಲರೂ ಕನ್ನಡ ಭಾಷೆ ಎಲ್ಲ ಮಾತಾಡಿದ್ರು. ಕನ್ನಡದವ್ರು ಒಂದ್ ಕಡೆ ಸ್ವಲ್ಪ ಹಚ್ಕೊಂಡು ಮಾತಾಡಿದ್ರು. ಅದೊಂದು
ಅವರು ಎಕ್ಸ್ ಸರ್ವಿಸ್ ಮ್ಯಾನ್ ಅದಾರಂತ ಅವರು ಇಲ್ಲಿ.
ಅವರು ಆರ್ಮಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ. ಅದನ್ನ ಕೇಳೋದಕ್ಕೆ ತೀರಾ ಖುಷಿ ಆಯ್ತು ನಮ್ಗೆ. ಅವ್ರೇನಿಲ್ಲ, ನೀನು ಚಿಂತೆ ಮಾಡ್ಬೇಡಪ್ಪ, ನಿನಗೆ ಏನೂ ತೊಂದರೆ ಇಲ್ಲ, ನಿನ್ನ 100 ವರ್ಷಗಳ ಚೆನ್ನಾಗಿರ್ತಿ, ನೀನು ಅನ್ಕೊಂಡಿದ್ದೆಲ್ಲ ನೆರವೇರತ್ತೆ ಅಂತ ಹೇಳಿದ್ರು. ಅವ್ರ ಮಾತು ಕೇಳೋಣ ಒಂಥರ ಪಾಸಿಟಿವ್ ಎನರ್ಜಿ ಬಂತು ನಮ್ಗೆ, ಭಾಳ ಖುಷಿ ಆಯಿತು.
ಬರ್ರಿ, ನನಗಂತೂ.
ಯಾಕಮ್ಮ?
ಏನ ಫುಲ್ ಖುಷಿ ಆಯ್ತು ಇವತ್ತು.
ಆಕಿ ಮೊದ್ಲ ರಾಘವೇಂದ್ರ ಸ್ವಾಮೀಜಿ ಅಂದ ಕೂಡ ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾಳೆ, ನಾ ಯಾವಾಗ ದರ್ಶನ ಮಾಡ್ತೇನೆ ಅಂತ ಹೇಳಿ.
ಮನ್ಸಿಗೆ ಒಂಥರ ಏನೋ
ಅಂತವ್ರು ಇವತ್ತು ಟೆಂಪಲ್ಗೆ ಬಂದಿದ್ದ, ಅವ್ರು ಕನ್ನಡದವ್ರು ಸಿಕ್ಕಿದ್ದ, ಮಾತಾಡಿದ್ದ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು.
ಅವ್ರ ಮಾತಾಡೋ ಮಾತಿಂದನ ಒಂದ್ ಪಾಸಿಟಿವ್ ಎನರ್ಜಿ ಬಂತು ನಮಗೆ ಹೇಳ್ಬೇಕಂದ್ರ ಫುಲ್ ಖುಷಿ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಹಿಂಗ ಅವ್ರು ಹೇಳಿದ್ರು ಬರ್ತಾರ, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಬರ್ಕೋತೀರಿ, ಸಂಜೆ ಮುಂದೆ 7 ಗಂಟೆಕ ರಥೋತ್ಸವ ರಥಸಪ್ತಮಿ ಇರ್ತೈತಿ ಬರ್ರಿ ಅಂತ ಹೇಳಿದ್ರು.
ಹ್ಞೂ
ನಮಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಬಂದ್ ಅದ ರಾಯರ ದರ್ಶನ ಮಾಡ್ಕೊಂತಿರ್ತೀವಿ.
ನಾನು ಆಲ್ಮೋಸ್ಟ್ ಪ್ರಯತ್ನ ಪಡ್ತೀನಿ ಪ್ರತಿ ಗುರುವಾರ ಸಂಜೆ ರಥೋತ್ಸವಕ್ಕೆ ನಾನು ಬರ್ತೀನಿ, ಇಲ್ಲಿಕ ನಾನು ಬರ್ಲಿಕ್ಕಂದ್ರೆ ಈಕಿನವ್ರು ಅಟ್ಲೀಸ್ಟ್ ಕಳಿಸ್ಕೊಡಕ.
ನಾ ಏನ್ ನಡ್ಕೋತ ಬಂದ್ರು ಬರ್ತೀನಿ ಅಲ್ಲಿಂದ.
ನೋಡೋಣ್ರಿ ಏನಾಗತ್ತೆ ಅಂತೇಳಿ. ದೇವರು ಕರ್ಸ್ಕೊಬೇಕಂತೇಳಿ ಇತ್ತಂದ್ರೆ ಎಲ್ಲಿದ್ರು ಹೆಂಗಿದ್ರು ಕರ್ಸ್ಕೊಂತಾರಂತ.
ಇವತ್ ಅನ್ಕೊಂಡೇ ಇಲ್ಲ, ಇವತ್ ಬಂದ್ವಿ ನೋಡು ರಾಯರ ದರ್ಶನ ಪಡಿಬೇಕು.
ಅಚಾನಕ್ ನಿನ್ನೆ ಬಿಗ್ ಬಾಸ್ ನೋಡ್ಕೊಂತ ನಾವು ಪ್ಲಾನ್ ಹಾಕಿದ್ವಿ. ನಾನು ಅಂದೆ ಇಲ್ಲಿ ಸರ್ ನಾಳೆ ಮನ್ಯಾಗ ಕುಂತ ಬ್ಯಾಸರ ಆಗೈತಿ, ಗುರುವಾರ ಐತಿ, ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗೋಣ, ಇಲ್ಲಿ ಎಲ್ಲಿ ನಿಯರ್ ಐತೆ ಅಂತಾನೆ. ಹ್ಞೂ ರೀ ಹೋಗೋಣ ಅಂತಂದಿದ್ಲು. ಅದು ಕೂಡೆ ಬಂತು ನೋಡ್ರಿ, ದೇವ್ರ ದರ್ಶನನೂ ಆತು, ಭಾಳ ಖುಷಿ ಆಯ್ತು,
ಅದು ರಾಯರು ಅವ್ರ ಅನಿಸಿಕೆ ಇಲ್ಲಾರ್ದ ನಾವ್ ಬಂದ್ ದರ್ಶನ ಮಾಡಕ್ ಆಗಲ್ಲ ಅಂತ ಇವತ್ತೇನೋ ಅವ್ರ ಮನಸ್ನ್ಯಾಗ ಅನ್ಸಿರ್ಬೇಕು, ನಮ್ಗ್ ಕರ್ಸ್ಕೋಬೇಕಂತ ಹೇಳಿ ಇವತ್ ಬಂದ್ ದರ್ಶನ ಮಾಡ್ಕೊಂಡೇವು, ಫುಲ್ ಖುಷಿ ಆತು.
ಭಾಳ ಖುಷಿ ಆಗ್ಬಿಟ್ಲ ನಮಗೆ ಒಂದು. ಈಗ ಹಂಗೆ ಹೊರಗಡೆ ನಾಷ್ಟ ಮಾಡೋಣ್ರಿ, ನಾಷ್ಟಾನು ಮಾಡಿಲ್ಲ ನಾವೇನ, ದೇವ್ರ ದರ್ಶನ ಮಾಡಿದ್ಮೇಲೆ ಮಾಡ್ಬೇಕಂತೇಳಿ ನಾಷ್ಟ ಮಾಡಿ ಆಮೇಲೆ ಮನೆಗೆ ಹೊಂಟ್ರಿ. ಮನ್ಯಾಗ ಹೋಗಿ ಮುಂದಿನ ಮಾತುಕತೆ ಮತ್ತೆ ಮುಂದುವರ್ಸೋಣಂತ್ರಿ.
ನಾಷ್ಟ ಮಾಡ್ಕೊಂತ ಅಲ್ಲಿ ಅಲ್ಲಿ ಸಿಗೋಣ ನಡ್ರಿ.
ಇನ್ನೊಂದ್ಸಲ ನಿಮ್ಗೆ ಟೆಂಪಲ್ ತೋರಿಸ್ ನೋಡ್ರಿ ಹೊರಗಿಂದ್ರ. ನೋಡ್ರಿ ಈ ರೀತಿ ಐತಿ, ಹೌದಾ? ಈ ರೀತಿ ಐತಿ. ಇಲ್ಲಿ ಗೋವಿಂದ ಏನು ಚಿತ್ರ ಐತ್ರಲ್ಲ, ಇಲ್ಲಿ ಒಳಗೆಲ್ಲ ಆಗ ಇಲ್ಲ ನೋಡ್ರಿ, ಎಲ್ಲ ಆಕಳದಾವ್ರಿ. ಹೌದಾ? ರಾಘವೇಂದ್ರ ಸ್ವಾಮಿ ಐತಂದ್ರೆ ಆಕಳ ಇರಬೇಕು. ಸೊ ಅದಕ್ಕೆ ನೋಡಿ ಖುಷಿ ಆಯ್ತು ನೋಡ್ರಿ ನಮಗೆ, ಫುಲ್ ಫುಲ್ ಅಂದ್ರೆ ಫುಲ್ ಖುಷಿ ಆಯ್ತು. ಫುಲ್ ಒಂದು ಇಬ್ಬರು ಕೂಡಿ ಎರಡು ವೆಜ್ ಫುಲ್ ಮೀಲ್ಸ್ ಹೇಳಿದೀವಿ ರೀ. ಫಸ್ಟ್ ಕ್ಲಾಸ್ ಬಿಲ್ ತಗ್ಸ್ಕೊಂಬಂದು ನಾನು 300 ರೂಪಾಯಿ ಐತಿ. ನಮ್ಮ ಮೇಡಮ್ ಅವ್ರು ನೋಡಿಬಿಟ್ಟು ಇದೇನಪ್ಪ ಕತೆ ಅಂತೇಳಿ ಹಣ್ಣಿನ ಬಿಡ್ಕೊಂಡ್ರು. ಅದಾದ್ಮೇಲೆ ಅದಕ್ಕೆ ಊಟಕ್ಕೆ ವೇಟ್ ಮಾಡಾಕತ್ತಿದ್ವಿ, ತೊಗೊಂಡು ಹೋದರು ಚೀಟಿ. ನೋಡ್ರಿ ಈ ರೀತಿ ಐತಲ್ಲ ಡೆಕೋರೇಷನ್.
ಡೆಕೋರೇಷನ್ ನೋಡ್ರಿ ಎಷ್ಟ್ ಭಾರಿ ಐತಿ, ಹೊಸ ಹೋಟೆಲ್ ಐತಿ. ಇವಾಗ ಮೊನ್ನೆ ಒಂದ್ಸಲ ಹೊರಗೆ ಹೋಗಿ ಬರುವಾಗ ನೋಡಿದ್ವಿ, ನೋಡಿ ಬರ್ ನಡಿ ಅಂತೇಳಿ ಹೋಗಿದ್ವಿ.
ನೋಡ್ರಿ ಒಟ್ಟ ಹೇಳ್ಬೇಕು ಯಾಕಂದ್ರೆ ನಾವು ವಿಡಿಯೋ ಮಾಡತ್ತೀವಿ, ಎಲ್ಲರೂ ನೋಡತ್ತಿದ್ರು.
ನಮ್ಮಿಬ್ರಿಗೂ ನಗು ಹತ್ಬಿಟ್ಟೈತಿ.
ಫೈನಲಿ ಊಟ ಬಂತು ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೀರಿ ನನಗೆ. ನಾ ಎಂದೂ ತಿನ್ಲಾರ್ದ ಹಾಗಲ್ಕಾಯಿ ಪಲ್ಯ ತಿಂದೆ ನಾನು. ಅಷ್ಟು ಸರಿಯಾಗಿ ಮಾಡಿದ್ರು ಅವ್ರು. ಒಂದೆರಡು ಥರ ಪಲ್ಯ, ಸಾಂಬಾರ, ರಸ ಮತ್ತು ಏನಪ್ಪ ಸ್ವೀಟ ಏನೇನೋ ಒಂದು ಸ್ವಲ್ಪ ಡಿಫ್ರೆಂಟ್ ಇತ್ತು.
ಮೊಸರನ್ನ.
ಅದ್ರಾಗ ಒಂದು ಸಲಾಡ್ ಇರಲಿಲ್ಲ ಅಂತೇಳಿ ನಾನು ವಾಪಸ್ ಕಂಪ್ಲೇಂಟ್ ಮಾಡೀನಿ ಅದಕ್ಕೆ. ಆದ್ರೆ ಉಳ್ಳಾಗಡ್ಡಿ ತಂದು ಕೊಟ್ರು ಅವ್ರು. ಆಮೇಲೆ ನೋಡ್ರಿ ಹಪ್ಪಳ ತೋರ್ಸೋದಳ ಮೇಡಮ್ ಅವ್ರ. ಹಾಂ, ಹೆಂಗೆ ಅನಿಸ್ತು ಊಟ ನಿನಗೆ?
ಊಟ ಮಾತ್ರ ಮಸ್ತ್ ಇತ್ತು, ಟೇಸ್ಟ್ ಆಗಿತ್ತು. ಅದ ಹೇಳಿದ್ನಲ್ಲ ಫಸ್ಟ್ ಒಂದೇ ಒಂದು ಚಪಾತಿ ಅಷ್ಟು ಕೊರತೆ ಇತ್ತು.
ಫಸ್ಟ್ ಊಟ ನೋಡಿದ ಕೂಡಲೇ ಇದೇನು ಸಾಲತ್ತಪ್ಪ ಅಂತ ಅನ್ಕೊಂಡಿದ್ದೀವಿ ನಾವು. ಬಟ್ ಒಂದು ಚಪಾತಿ ತಿಂದ್ಮೇಲೆ ಅನ್ನ ಅದೆಲ್ಲ ಪಲ್ಯ ಸಾಂಬಾರ ಕವರ್ ಮಾಡೋದ್ರಾಗ ಹೊಟ್ಟೆ ಫುಲ್ ರಿಕ್ ಆಗಿಬಿಡ್ತ್ರಿ.
ಅವ್ರು ಯಾಕಂದ್ರೆ ಅಷ್ಟು ಅಮೌಂಟ್ ಇಟ್ಟಂದ್ರೆ ಅದ್ರ ತಕ್ಕ ಊಟ ಕೊಟ್ಟಿರ್ತಾರೆ ಅವ್ರು. ಡಕ ನೋಡ್ರಿ ಯಾವ ರೀತಿ ಐತಿ ಹೊಸ ಹೋಟೆಲ್ ಇದೆ, ಮಸ್ತ್ ಅಂದ್ರೆ ಮಸ್ತ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬಟ್ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಹಿಂಗೆ ಇರಲಿ, ಮುಂದೆ ಇದೇ ರೀತಿ ಬೆಳೀಲಿ ಅಂತೇಳಿ ನಾವು ಹಾರೈಸ್ತೀವಿ. ಭಾಳ ಚಲೋ ಇತ್ತು. ನಮ್ಮ ಮುತ್ತೆ ಮುಂಜಾನೆ ಕುಡ್ದು ಬಂದಿದ್ದ ಅನ್ಸತಿ. ಯಾವ ನೋಡ್ರಿ ಮಿಲ್ಟ್ರಿ ಗಾಡಿಗೆಲ್ಲ ಸೆಲ್ಯೂಟ್ ಹೊಡ್ಯಾತಾನು ನೋಡಿ, ಹ್ಯಾಂಗೆ ಸೆಲ್ಯೂಟ್ ಹೊಡ್ಕೊಂಡು ನಿಂತಾನು.
ಮಿಲ್ಟ್ರಿ ಗಾಡಿ ಬಂದು ಸೆಲ್ಯೂಟ್. ಅಲ್ಲಿ ಹೋಟೆಲ್ದಾಗಿಂದ ಹೊರಗೆ ಬರೋಣ ಈ ಅಜ್ಜ ಒಂಥರ ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟು ನಮಗರ ಫುಲ್ ನಗು ಹತ್ಬಿಟ್ಟೈತಿ ಈ ಅಜ್ಜ.
ಒಟ್ಟು ಹ್ಯಾಂಗೆ ನೋಡ್ರಿ, ರಾಜಾದಿ ರಾಜ ವಿಜಯ ರಾಜೇಂದ್ರ ಬಹದ್ದೂರ್ ಥರ ನಡೆಯತಾನು.
ಈಗ ತಡಿ, ಇನ್ನ ಡ್ಯಾನ್ಸ್ ಇನ್ನು ಮಜಾ ಐತಿ ಈಗ.
ಇಲ್ಲಿ ಒಂದು ಡ್ಯಾನ್ಸ್ ಮಾಡ್ಯಾನ ರಾಜಾಗ ಚಾಲು ಮಾಡಿದ್ ನೋಡ್ರಿ. ಡ್ಯಾನ್ಸ್ ನೋಡ್ಕೇಶಂದ್ರೆ ಕೆಟ್ಟ ಪಿದಾಗ್ಬಿಟ್ವಿ ನಾವು. ನಾ ಅನ್ಕೊಂಡ್ಬಿಟ್ನಿ ಇವ್ರು ಮಾಡಾಕತ್ತಿಲ್ಲ, ಇವ್ರೊಳಗೆ ಇನ್ನೊಬ್ರು ಅದಾರ ಅವ್ರು ಮಾಡಾಕತ್ತಾರ ಅಂತೇಳಿ.
ಮಹಾಪ್ರಭುಗಳು ಮಾಡತ್ತಾರ ಅದ್ರೊಳಗೆ.
ಮಹಾಪ್ರಭುಗಳ ನಮ್ಗೆ ನೋಡಿಕೇಶಂದ್ರೆ ವಿಡಿಯೋ ನೋಡಿ ಸುಮ್ಮ ಸೈಲೆಂಟ್ ಆದ್ರು. ಮತ್ತೆ ಆಮೇಲೆ ವಿಸಿಲ್ ಹೊಡೆದ ಸ್ಟಾರ್ಟ್ ಮಾಡಿದ್ರೆ ನೋಡ್ರಿ ಅಜಾರ ಡ್ಯಾನ್ಸ್ ಹೆಂಗೈತೆ ಅಂತೇಳಿ. ನೋಡ್ರಿ ಈಗ ಅಜಾರ ಹೆಂಗ್ ಡ್ಯಾನ್ಸ್ ಮಾಡತ್ತಾರ ಅಂತ ನೋಡ್ರಿ ಅಲ್ಲಿ.
ಅಜ್ಜ ಏನ್ ಖುಷಿ ಆಗ್ಬಿಟ್ಟೈತೆ.
ಬಾಕಿ ನಾವು ಊಟ ಇಲ್ಲೊಂದು ಯಾವ್ದು ಹೆಸರೇನದು, ಹೆಸರೇನದು ಊರದ್ದು?
ಆರ್ಯ ಕೆಫೆ, ಆರ್ಯ ಕೆಫೆ.
ಹಾಂ, ಆರ್ಯ ಕೆಫೆ ಅಂತೇಳಿ ಬಂದಿದ್ದು ರೀ ಇಲ್ಲಿ. ಊಟ ನೋಡಿದ್ರೆ ನಾನು ಅನ್ಕೊಂಡಿದ್ನಿ ಇಲ್ಲಿ ಕಾಫಿ ಟೀ ಅಷ್ಟೇ ಇರ್ಬೋದು ಲವರ್ಸ್ಗೋಸ್ಕರ ಅಂತೇಳಿ. ಬಟ್ ಹಂಗೇನಿಲ್ಲ, ಫಸ್ಟ್ ಕ್ಲಾಸ್ ಊಟನೂ ಸಿಗೋದು ಇಲ್ಲಿ.
ಊಟ, ನಾಷ್ಟಾ, ಚಾ ಎಲ್ಲ.
ಬ್ರೇಕ್ಫಾಸ್ಟ್ ಲಂಚ್ ಸಿಗುತ್ತೆ. ವಿತ್ ಟೀ ಕಾಫಿ ಒಳಗೆ ಭಾಳ ವೆರೈಟಿ ಅದಾವ ಇಲ್ಲಿ. ಅದಕ್ಕೆ ಕೆಫೆ ಅಂತ ಹೆಸರಿಟ್ಟಾರ ಅವ್ರು. ಬಟ್ ಊಟ ಮಾಡಿದ್ವಿ ರೀ, ಯಾವ್ದಾದ್ರು
ಮೀಲ್ಸ್.
ವೆಜ್ ಮಿಲ್ಸ್ ತಿಂದೇವು ನಾವು. 150 ರುಪೀಸ್ ಒಂದು ವೆಜ್ ಮಿಲ್ಸ್. ಯಾಕಂದ್ರೆ ಊಟ ಟೈಮ್ ಆಗೈತಿ, ಕೇಳ್ತದ ಬಿಡೋದು ಒಂದು.
ಕೇಳತೈತನ ಸೌಂಡ್? ಹಾ,
ಯಾಕಂದ್ರೆ ಊಟ ಟೈಮ್ ಆಗೈತಿ, ಊಟ ಮಾಡೇ ಹೋದ್ರ ಅಂತೇಳಿ ಊಟ ಮಾಡಿದೀವಿ. ಊಟ ಮಾತ್ರ ಜಬರ್ದಸ್ತ್ ಇತ್ರಿ.
12:30.
ಕಟ್ತಾನ ಕಟ್ದೀವಿ. ನಮ್ಮ ಹುಡುಗಿಗೆ ಒಂದು ರೊಟ್ಟಿ ಸಾಲಿಲ್ಲ, ಚಪಾತಿ
ಒಂದೇ ಕೊಟ್ಟಾರೆ ಅವ್ರು, ಒಂದೇ ಕೊಟ್ಟಾರ, ಅದಕ್ಕೆ ಒಂದೇ ಕೊಟ್ಟಾರ.
ಅದು ಏನಪ್ಪಾ ಒಂದು ಏನಂತಾರೆ ಹಪ್ಪಳ, ಸಣ್ಣ ಹಪ್ಪಳ ಅಷ್ಟು ಇಲ್ಲದ, ಅದು ಸಣ್ಣ ಕೊಟ್ಟಾರ, ಸಣ್ಣ ಐತಿ.
ಒಂದು ಹಪ್ಪಳ. ಹಾ, ಹಪ್ಪಳ ದೊಡ್ಡದೈತಿ, ಚಪಾತಿ ಸಣ್ಣದೈತಿ.
ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ತಿಂದೀವಿ ನಾವು. ನನಗೇನು ಸಾಕಾಗತ್ತ, ಆಕಿಗೆ ಸಾಕಾಗಿಲ್ಲ ನನಗೆ ಗೊತ್ತೈತಿ.
ಏ ಹಂಗ ಅನಿಲ್ಲ, ಚಪಾತಿ ಒಂದೇ ಕೊಟ್ಟಾರ ಅಂತ. ರೈಸ್ ಜಾಸ್ತಿ ಕೊಟ್ಟಿದ್ರಲ್ಲ, ಅದಕ್ಕೆ ಸ್ವಲ್ಪ
ರೈಸ್ ಜಾಸ್ತಿ ಕೊಟ್ಟಿದ್ರು, ಬಟ್ ಊಟ ಮಾತ್ರ ಜಬರ್ದಸ್ತ್ ಇತ್ರಿ.
ತೋರ್ಸ್ಬಿಡು ಒಂದ್ಸಲ. ನಾವ್ ಇರೋ ಪ್ಲೇಸಿಗೆ ಭಾಳ ನಿಯರ್ ಐತ್ರಿ ಇದು.
ಭಾಳ ನಿಯರ್ ಐತಿ.
ಬೆಸ್ಟ್.
ಅದ್ರಾಗ ಏನೋ ಒಂದಲ್ಲ ಏನೋ ಒಂದು. ಮತ್ತು ಅವ್ರ ಸಜೆಷನ್ ಕೇಳಿದ್ರ ಹೊಸ್ದಾಗಿ ಮಾಡ್ಯಾರಲ್ಲ ಏನು ಮಾಡ್ಬೇಕಂತೇಳಿ.
ಹಾ,
ಅದಕ್ಕೆ ನಾನು ಹೇಳಿದ್ನಿ, ಇಲ್ಲ ನೀವು ಊಟ ಎಲ್ಲ ಬರೋಬ್ರಿ ಕೊಟ್ರೆ ನಾವು ಒಂದು ಸ್ವಲ್ಪ ಊಟದಾಗ ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನ ಕಾಯಿಪಲ್ಯ ಊಟದಾಗ ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿ ನಿಂಬೆ ಹಣ್ಣು ಹಿಂಗೆ ತಿಂದ ಅಭ್ಯಾಸ.
ಸಲಾಡ್ ನನಗ್ ಉಳ್ಳಾಗಡ್ಡಿ ನಿಂಬೆ ಅನ್ನ ಸಲಾಡ್ ಕೊಟ್ಟಿಲ್ಲ ಅಂತ ಹೇಳ್ಬೇಕು.
ಸಲಾಡ್ ಒಂದು ಇರ್ಲಿಲ್ಲ ಇದ್ರೆ ಸಲಾಡ್ ಒಂದು ಆದ್ರೆ ಭಾಳ ಬೆಸ್ಟ್ ಆಗತ್ತೆ ಅಂತ ಹೇಳಿದ್ನಿ. ಓಕೆ ಟ್ರೈ ಇನ್ನೊಂದ್ಸಲ ಇದ್ರಾಗ ಟ್ರೈ ಮಾಡೋಣ ತಂದಾರ ಅವ್ರ.
ಆದ್ರೂ ಉಳ್ಳಾಗಡ್ಡಿ ಇಸ್ಕೊಂಡ್ ತಿಂದ ಬಂದಾರಿ ಇವ್ರ.
ತಿಂದೀವ್ರು ನಾವೇ ಸಪ್ರೇಟ್, ಯಾಕಂದ್ರೆ ನಮ್ಮ ಚಟ ನಾವು ಬಿಡಂಗಿಲ್ಲ, ಎಲ್ಲಿ ಹೋದಲ್ಲಿ ನಾವು ಮಾಡತ್ತೀವಿ ಅಷ್ಟೇ. ಬಾಕಿ ಇನ್ನೊಂದ್ಸಲ
ಅವ್ರ ಇನ್ನೊಂದ್ ಏನಂದ್ರ ಇಲ್ಲಿ ಇರೋರೆಲ್ಲ ನಾಗಾಲ್ಯಾಂಡ್ದವ್ರಂತ. ಇಷ್ಟ್ ಚಂದ ಚಂದ ಅದಾರ ನಮ್ಮ ಅಣ್ಣಗಳು.
ಭಾಳ ಅಂದ್ರೆ ಭಾಳ ಕೆಂಪದಾನ್ರಿ ಅವ.
ಬಾಳ್ ಕ್ಯೂಟ್ ಅದ ನಮ್ಮ ಮೈದಾ ಇಟ್ಟು ಜಲಸ್ ಜಲಸ್ ಬಾಳ್ ಚಂದ
ಕೆಲಸ ಕೆಲಸ ಏನಿಲ್ಲ, ಒಬ್ರು ಚಂದ ಅದಾರ ಅಂತ ಹೇಳೋದು ಇನ್ನೊಬ್ರು ಉರ್ಕೊಳ್ಬೇಕಂತ ಏನಿಲ್ಲ, ನಂಗೆ ಉರ್ಕೊಳ್ಳೋದು ಇಲ್ಲ.
ನಮ್ಮ ಅಣ್ಣಗಳ ಅವ್ರ.
ಹಾ, ನಿಮ್ಮ ಅಣ್ಣಗಳು ಅಂದ್ರೆ ಓಕೆ, ಇಲ್ಲ ನಾರ್ಮಲ್ ಹುಡುಗ ಅಂದ್ರೆ ಓಕೆ, ಅದೇ ನನಗೇನು ಪರವಾಗಿಲ್ಲ.
ಹಾ, ಹುಡುಗಿಯರ ಅಟ್ಟ ಚಂದ ಅದಾರ್ರಿ ಇದ್ರಾಗ, ಆದ್ರ ಒಬ್ಬಾಕೆ ಇಲ್ಲ ಅದ್ರಾಗ ಒಳಗ.
ಹುಡುಗ್ಯಾರ ನಾವು ಭಾಳ ಮಂದಿ ಹುಡುಗಿಯರು ಚಂದ ಅದ ಅಂತಿರ್ತೀವಿ, ಹಂಗಂತ ಅಂದ್ರ ತಪ್ಪು ತಿಳ್ಕೊಂಡ್ರೆ ಸರಿ ಇಲ್ಲ.
ಹಾ,
ಬಾಕಿ ಹೊರಗಿಂದ್ರ ನಿಮಗೆ ತೋರಿಸ್ತೀನಿ ನಾನು ಹೋಟೆಲ್ ಹೆಂಗೈತೆ ಅಂತ ಹೇಳಿದೆ.
ಇಲ್ಲೇ ಐತೆ ನೋಡ್ರಿ ಈ ರೀತಿ ಆರ್ಯ ಕೆಫೆ ಅಂತೇಳಿ. ಒಳಗಡೆ ಸಿಸ್ಟಮ್ ಎಲ್ಲ ಭಾಳ ಚಂದ ಅನ್ನಿಸ್ತು ನಮ್ಗೆ. ಬಾಕಿ ಈಗ ಸಾಕ್ರಿ, ಮನೆಗೆ ಹೋಗೋಣ. ನೀನು ಮ್ಯಾಗ ಲಾಡ್ಜ್ ಸಿಸ್ಟಮ್ ಅಲ್ಲದೈತಿ. ಪ್ರೆಸೆಂಟ್ ನಮ್ಮ ಅಮ್ಮ
ಇಲ್ಲಿ ದೊಡ್ಡದೊಂದು ಹಾಸ್ಪಿಟ್ಲ್ ಆಗತೈತಿ,
ಇಲ್ಲೊಂದು ಹಾಸ್ಪಿಟಲ್ ಆಗೋದೈತ್ರಿ ಇಲ್ಲಿ ಅಲ್ಲಿ.
ದೊಡ್ಡ ಪ್ರಮಾಣದಾಗ ಐತದ.
ಅದಕ್ಕೆ ಅದ್ರ ಏನ್ ಮಾಡ್ಯಾರ ಅವ್ರ ಅಡ್ವಾನ್ಸ್ಲಿ ಪ್ಲಾನ್ ಹಾಕ್ಬಿಟ್ಟು ನಿಯರ್ದಾಗ ಏನ್ ಮಾಡ್ಬಿಟ್ಟಾರ, ಹೋಟೆಲ್ ತೆಗೆದ್ಬಿಟ್ಟಾರ. ಒಳ್ಳೆ ಫುಡ್ ಮಾತ್ರ ನನಗೆ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತು.
ಟೇಸ್ಟ್ ಬಾರಿ. ಹಾಗಲಕಾಯಿ ಪಲ್ಯ ತಿನ್ಲಾರ ನನ್ ಗಂಡ ಇವತ್ತು ಹಾಗಲಕಾಯಿ ಪಲ್ಯ ತಿನ್ನಾನಿದ್ರು.
ಬಾಕಿ ಮನೆಗೆ ಹೋಗೋಣ್ರಿ, ಮನೆಗೆ ಹೋಗ್ಬಿಟ್ಟು ವಿಡಿಯೋನ ಕಂಪ್ಲೀಟ್ ಮಾಡೋಣ ಅಂತ ನಡ್ರಿ.
ನಡ್ರಿ ಆಯ್ತಾ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹೋಗಿ ಬಂದೀವ್ರಿ. ಅಂತೂ ಇಂತೂ ನಾವು ಅನ್ಕೊಂಡ ಪ್ರಕಾರ ಇವತ್ತು ಗುರುವಾರ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರ ದರ್ಶನ ಮಾಡಿದ್ವಿ. ರಾಯರ ದರ್ಶನ ಆಯಿತು. ನಿಮಗೂ ಟೆಂಪಲ್ ತೋರಿಸಿದ್ದೀವಿ. ಒಳಗಡೆ ಗುಡಿ ಹೆಂಗೈತೆ ಅಂತೇಳಿ ಪ್ರಸಾದ ಅನ್ನಪ್ರಸಾದ ಪಾಪ ಅವರ ಊಟ ಮಾಡತ್ತಿದ್ರು. ಅವು
ಅವರು ಈ ಪ್ರಸಾದ ಟೈಮ್ ಅನ್ಸುತ್ತಾ, ಅವ್ರು ಪ್ರಸಾದ ತಗೊಳಕತ್ತಿದ್ರು.
ಅದನ್ನು ನಾವು ತೋರ್ಸೋದು ಸರಿ ಕಾಣಲ್ಲ ಅಂತೇಳಿ ನಾನು ತೋರ್ಸೋಕೆ ಹೋಗಲಿಲ್ಲ ಅದನ್ನು. ಬಾಕಿ ದೇವ್ರ ದರ್ಶನ ಮಾಡಿದ್ವಿ, ಭಾಳ ಖುಷಿ ಆತ್ರಿ ಇವತ್ತು. ಮೇನ್ ಹೇಳ್ಬೇಕು,
ಸಂಪ್ ಇತ್ತು, ಜಾಸ್ತಿ ಏನೂ ರಶ್ ಇರಲಿಲ್ಲ. ಟೈಮ್ ಜಾಸ್ತಿ ಆಗಿತ್ತಲ್ಲ ಬೆಳಗ್ಗೆ, ಅಂದ್ರೆ ಸ್ವಲ್ಪ ಜಲ್ದಿ ರಶ್ ಇರ್ತೈತೇನೋ. ನಾವು ಲೇಟಾಗಿ ಹೋಗಿದ್ವಿ ಆವಾಗ, ಹಂಗಾಗಿ ಸಂಪ್ ಅಂದ್ರೆ ಸಂಪ್ ಅಷ್ಟು ಶಾಂತ ರೀತಿಯಿಂದ ದರ್ಶನ ಆಯಿತು.
ಭಾಳ ಶಾಂತ ರೀತಿಯಿಂದ ಇತ್ತು, ಏನು ಗದ್ದಲ ಇರಲಿಲ್ಲ, ಆರಾಮ್ ದರ್ಶನ ಆಯಿತು. ದರ್ಶನ ಮಾಡ್ಕೊಂಡ್ವಿ. ಮತ್ತು ನಾವು ಬೆಳಿಗ್ಗೆ ನಾಷ್ಟ ಮಾಡ್ಲಾರ ಹೋಗಿದ್ದ ಕಾರಣಕ್ಕೆ ಬರೋ ಟೈಮಿಗೆ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಫಸ್ಟ್ ಕ್ಲಾಸ್ ಊಟ ಮಾಡ್ಕೊಂಡಿವಿ. ಊಟ ಮಾಡ್ಕೊಂಡು ಅಲ್ಲಿಂದ ಡೈರೆಕ್ಟಿಗೆ ಮನೆಗೆ ಬಂದ್ವಿ. ಎಲ್ಲಿ ಸುತ್ತಾಡೋಕೆ ಹೋಗಿಲ್ಲ, ಸುಮ್ಮನೆ ನಾವು ಸರಿ ಕಾಣಲ್ಲ ಅಂಥೇಳಿ. ಮತ್ತು ಸಂಜೆಗೆ
ದೇವ್ರಿಗೆ ಹೋಗಿ ಬರ್ಬೇಕು ಸೀದಾ ಮನೆಗೆ, ಬಟ್ ನಾವು ಹಸುವಾಗಿತ್ತಂತ ಊಟ ಅಷ್ಟು ಮಾಡ್ಕೊಂಡು ಸೀದಾ ಮನೆಗೆ ಬಂದೇವು ನೋಡ್ರಿ.
ಇನ್ನು ನಾಷ್ಟಾನೂ ಮಾಡಿಲ್ಲ. ಮಧ್ಯಾಹ್ನ ಬಂದು ಪಾಪಕ್ಕೆ ಯಾವಾಗ ಅಡುಗೆ ಮಾಡ್ತಾಳೆ ಬೇಡ ಅಂತ ಹೇಳ್ಬಿಟ್ಟು ಹೊರಗೆ ನಾಷ್ಟ ಮಾಡ್ಬೇಕಂತ ಹೋದವ್ರು ನಾವು. ಅಲ್ಲಿ ರೇಟ್ ನೋಡ್ಬಿಟ್ಟು ಬೇಡ, ಡೈರೆಕ್ಟ್ ಊಟನೇ ಮಾಡಿದ್ರಂತೆ ಊಟ ಮಾಡ್ಕೊಂಡು
ಒಂದು ಪ್ಲೇನ್ ದೋಸೆಕನ 75, ಮಸಾಲೆ ದೋಸೆಗೆ 100 ರೂಪಾಯಿ ಏನೋ ಇತ್ತು. ಅದಕ್ಕೆ ಇನ್ನೊಂದು 30 ರೂಪಾಯಿ ಹಾಕಿದ್ರೆ ಊಟನ ಆಕೈತೆ ಅಂತ ಸುಮ್ಮ ಊಟ ಮಾಡಿ ಬಂದ್ಬಿಟ್ಟಿವಿ.
ಫಸ್ಟ್ ಕ್ಲಾಸ್ ಊಟ ಮಾಡಿದ್ವಿ ರೀ. ಜಬರ್ದಸ್ತ್ ಊಟ ಇತ್ತು.
130 ರೂಪಾಯಿ ಒಂದು ಮೀಲ್ಸ್, ಬಟ್ ಟೇಸ್ಟ್ ಭಾರಿ ಇತ್ತು. ಆದ್ರೆ ಒಂದೇ ಒಂದು ಚಪಾತಿ ಒಂದೇ ಕೊಟ್ಟಿದ್ದು, ಅದೇ ಹತ್ಬಿಟ್ಟೈತೆ ನನಗೆ ಮನಸ್ಸಿಗೆ.
ಮಾನಸಿಕ ತಂದು ಎದಕ್ಕೂ ಮನುಷ್ಯ ಸಮಾಧಾನ.
ಒಂದೇ ಚಪಾತಿ ಕೊಟ್ಟಿದ್ರು ಅವರು, ಆದ್ರೆ ರೈಸು ಉಳ್ದಿದ್ದೆಲ್ಲ ಐಟಮ್ ಎಲ್ಲ ಮಸ್ತ್ ಇತ್ತು, ಟೇಸ್ಟ್ ಭಾರಿ ಇತ್ತು.
ಈಗ ಹೆಂಗಿರದ 50 ರೂಪಾಯಿ ಇದ್ದಾಗ ಅನ್ಲಿಮಿಟೆಡ್ ಊಟ ಕೊಡ್ಬೇಕು ಹಂಗೆ ಕೇಳೋಕೆ ಹಂಗೆ ಆಗೋದಿಲ್ಲ.
ಇಲ್ಲ ಇಲ್ಲ, ಹಾಂ
ಇಲ್ಲಿ ಸಿಟಿ ಇದೆ, ಅದ್ರ ಪ್ರಕಾರ ಹೋಗೋದ. ಬಟ್ ಆ ಊಟ ಮಾತ್ರ ರುಚಿಯಾಗೈತ್ರಿ. ಅವ್ರು ಒಂದು ಸಜೆಷನ್ ಹೇಳಿ ಬಂದು ನಾನು, ಇದರ ಸಲಾಡ್ ಇಲ್ಲ ಅಂತ ಹೇಳ್ಬಿಟ್ಟೆ.
ಹಾಂ,
ಎಲ್ಲ ಫೈನಲಿ ಮುಗಿಸ್ಕೊಂಡು
ಅವರಿಗೆ ಸಲಾಡ್ ಹತೈತಿ, ನನಗೆ ಚಪಾತಿ ಹತೈತಿ. ಸಲಾಡ್ ಕೊಟ್ಟಿಲ್ಲ, ಸಲಾಡ್ ಕೊಟ್ಟಿಲ್ಲ ಅವ್ರಿಗೆ.
ಏ
ಕಡಿಗೂ ಕೇಳಿ ಉಳ್ಳಾಗಡ್ಡಿ ಇಸ್ಕೊಂಡು ತಿಂದು ಬಂದರು.
ಬಿಡು ಅಲ್ಲೇ, ಎದಕ್ಕೆ ನನ್ನ ಜೀವನ ರೀತಿ.
ಅದು ಒಂದಾಗೈತಿ ಇಷ್ಟೋ ಮಟ್ಟ. ಈಗ ಬಂದೀವಿ, ಅದಕ್ಕೆ ಹಂಗೆ ಮಾಡೋದೈತೆ ಅದು.
ಬಾಕಿ ಮತ್ತು ನಮ್ಮ ವಿಡಿಯೋ ಹೆಂಗೈತೆ ನೋಡ್ರಿ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿಲ್ಲ ಲೈಕ್ ಮಾಡಿರಿ.
ಹೋ, ನಾಗಾಲ್ಯಾಂಡದವ್ರ ಜೊತೆ ಕೂಡಿ ನೀವು ಆ ಥರ ಮಾತಾಡ್ತಿದ್ದೀರಾ?
ಓ ನಾಗಾಲ್ಯಾಂಡ್ದವ್ರ ಅವ್ರು ದೇವ್ರ ಬೆಂಕಿ ಅದಾರ ಒಬ್ಬೊಬ್ರು. ನಾನು ಕೇಳ್ತನವ್ರು ಫಿಲ್ಮ್ ಆ್ಯಕ್ಟರ್ ಥರ ಅದಾರ ಒಬ್ಬೊಬ್ರು, ಅಷ್ಟು ಖತರ್ನಾಕ್ ಅದಾರ.
ಮಸ್ತ್ ಅದಾರ ಅವು. ಇದ್ರ ಪಿಕ್ಚರ್ ನೋಡ್ತಿರ್ತೀವಲ್ಲ ಇಂಗ್ಲೀಷ್ ಹಿಂಗೆ ಯಾವ ಹಂಗೆ ಮಸ್ತ್
ನಾನು ನೋಡೋದು ಡೈರೆಕ್ಟ್ ಏನಪ್ಪ ನೆಟ್ಫ್ಲಿಕ್ಸ್ದಾಗ ಹಾರರ್ ಜಾಸ್ತಿ ನೋಡಿರ್ತಾರ, ಇವರೇ ಇರ್ತಾರೆ. ಅವರ ಬಂದ್ರೆ ಏನಪ್ಪ ಎದುರಿಗೆ ನಂಗೆ ಅನ್ಸ್ಬಿಡ್ತು ನನಗೆ, ಹಂಗಿದ್ರು ಅವರು.
ಎಷ್ಟು ಮತ್ತು ಇದನ್ನಾದರೂ ಎಷ್ಟು ಸ್ಮೂತಾಗಿ ಮಾತಾಡೋದು ಎಷ್ಟು ಚಲೋ.
ಬಿಡುವಮ್ಮ.
ಫಸ್ಟ್ ಹೊಸದೈತಲ್ಲ, ಕೇರು ಚಲೋ ಮಾಡಿದ್ರು.
ಹಾಂ, ಬಾಕಿ ನಮ್ಮಂತ ಭಾಳ ಇಷ್ಟ ಆತ್ರಿ. ಇವತ್ತಿನ ದಿನ ಭಾಳ ಚಂದ ಹೋಯ್ತು ನಮಗೆ.
ಅರ್ಧ ದಿನ ಕಳಿತೀವತ್ತ ದೇವ್ರಿಗೆ ಹೋಗಿ ಒಳ ಬರ್ಬಿಡ್ದ.
ಅರ್ಧ ದಿನ ಕಳೀತು. ಇನ್ನು ಅರ್ಧ ದಿನ ನಾನು ನೆಟ್ಫ್ಲಿಕ್ಸ್ ಆನ್ ಮಾಡ್ತೀನಿ, ಹೋಮ್ ಥಿಯೇಟ್ರ್ ಆನ್ ಮಾಡಿ ಫಸ್ಟ್ ಕ್ಲಾಸಿನ ಪಿಕ್ಚರ್ ಸ್ಟಾರ್ಟ್ ಮಾಡಿ ಕುಂತು ಬಿಡ್ತೀನಿ.
ಹಾಂ,
ನಮ್ಮ ಬಾಯಿಯವರು ತಮ್ಮ ಮಿಷಿನ್ ಸ್ಟಾರ್ಟ್ ಮಾಡ್ತಾರೆ.
ನಮ್ಮ ಡ್ಯೂಟಿ ನಾವು, ಅವ್ರ ಡ್ಯೂಟಿ ಅವರು. ನಾನು ಸ್ವಲ್ಪ ಬಟ್ಟೆ ಅದಾವು, ಬಟ್ಟೆ ಗಿಟ್ಟೆ ತೊಳೆದು ಹಾಕಿ ನಾ ಮಾಡ್ತೀನಿ. ಅವ್ರು ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ವಿಡಿಯೋ
ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ಬಿಡ್ತೀನಿ.
ಮುಗಿಸಿ.
ಮತ್ತೆ ಸಿಗೊಂಡ್ರೆ ಮುಂದಿನ ವಿಡಿಯೋದಾಗ.
ಬಾಯ್ ಬಾಯ್.